ರಕ್ಷಣಾ ಕಾರ್ಯಾಚರಣೆ ನಡೆಸಲಾಗ್ತಾ ಇರುವಂತಹ ದೃಶ್ಯಗಳನ್ನು ಗಮನಿಸ್ತಾ ಇದ್ದೀರಾ. ಇದು ಯಾವಾಗ ಈ ಒಂದು ಕಟ್ಟಡ ಕುಸಿಯಿತೋ ಆ ಸಂದರ್ಭದ ಒಂದು ದೃಶ್ಯಗಳನ್ನ ಕೂಡ ನೀವು ಗಮನಿಸ್ತಾ ಇದ್ದೀರಾ. ರಕ್ಷಣಾ ಕಾರ್ಯಾಚರಣೆ ಯಾವ ರೀತಿಯಾಗಿ ಭರದಿಂದ ಸಾಗಿದೆ. ಈಗಿನ ಎಕ್ಸ್ಕ್ಲೂಸಿವ್ ದೃಶ್ಯಗಳನ್ನ ನೀವು ಈಗಾಗಲೇ ಗಮನಿಸ್ತಾ ಇದ್ದೀರಾ.
ಅಲ್ಲ, ನಾ ಕಾಣತೇನೆ ನಿನ್ಗೆ ಒಟ್ಟ.
ಒಂದ್ ಕಡೆ ಈಗಾಗಲೇ ಕತ್ತಲು ಆವರಿಸಿದೆ, ಮತ್ತೊಂದು ಕಡೆ ಈಗಾಗಲೇ ಈ ಒಂದು ಕತ್ತಲಿನಲ್ಲಿಯೇ ಅವರನ್ನ ರಕ್ಷಣೆ ಮಾಡಬೇಕಾದಂತಹ ಒಂದು ಅನಿವಾರ್ಯ ಪರಿಸ್ಥಿತಿ ಈಗ ಎಲ್ಲರಿಗೂ ಕೂಡ ನಿರ್ಮಾಣವಾಗಿದ್ದು, ಕಟ್ಟಡ ಕುಸಿದ ಸ್ಥಳದಲ್ಲಿಯೇ ಇನ್ನೂ ಕೂಡ ಸಾಕಷ್ಟು ಜನ ಸಿಲುಕಿಕೊಂಡಿದ್ದಾರೆ.
ಹಾ, ನಾ ಕೈ ತೋರಿಸ್ತೇನೆ ಈಗಲೇ. ಅವ್ರು ತೆಗ್ಯಾಕತ್ತಾರ ಬಾಡಿ ಅವ್ರ. ಹಾ, ಅಲ್ಲದನ ಈಗ ಅವ್ರು ಬಂದಿದ ತಕ್ಷಣ ಹುಯಿ ಅಂತ ಚೀರ್ತಾರ ಅವ್ರ, ಚಪ್ಪಲಿ ಹೊಡಿತಾರ. ಇಮಿಡಿಯೇಟ್ಲಿ ನಾನು ಸಿಗ್ನಲ್ ಕೊಡ್ತೇನೆ. ಅವ್ರು ಎತ್ಕೊಂಡವ್ರ ಹಿಂಗ ಹಿಂಗ ಈ ರೂಟಿಗೆ ಹಾಕ್ತವ್ರ, ಅಲ್ಲೇ ಬರ್ತಾರ.
ಆ ಕಾರಣಕ್ಕಾಗಿಯೇ ಈಗ ಅವರನ್ನ ರಕ್ಷಣೆ ಮಾಡಬೇಕಾದಂತಹ ಅನಿವಾರ್ಯತೆ ಇದೆ.
ಎರಡು ಹಂಗ ಕರ್ಕೊಂಡ್ ಬಂದಾರ ಆಗಲೇ. ಈಗ ಹಂಗ ಬರ್ತಾರ ಅವ್ರು. ಹಂಗೇನ ಅವ್ರು ಆಗ ನಡ್ಕೊತಾನೆ ಹೋದ್ರ ಅವ್ರು.
ಅಲ್ಲಿ ಸಾವಿನ ಕಾಂಪ್ಲೆಕ್ಸ್ ಯಾವ ರೀತಿಯಾಗಿದೆ, ಆ ಒಂದು ಕಟ್ಟಡದ ಅವಶೇಷಗಳ ಅಡಿ ಇರುವಂತಹ ಜನರನ್ನ ಇನ್ನೂ ಕೂಡ ಒಂಬತ್ತು ಜನರು ಸಿಲುಕಿಕೊಂಡಿದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಈಗಾಗಲೇ ಲಭ್ಯವಾಗಿದೆ.
ನಾ ಹೇಳ್ತೇನೆ ಇಮಿಡಿಯೇಟ್ಲಿ ನಿನ್ ಇನ್ಫಾರ್ಮ್ ಮಾಡ್ತಾರೆ, ಅಲ್ಲೇ ಇರು. ಅದೇ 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 ಓಕೆ, ನೋಡಿ ನೋಡೇನಿ, ಅಲ್ಲೇ ಇರ. ನಾ ಈಗ ಬಿಟ್ಟ ತಕ್ಷಣ ನೀ ಫೋನ್ ಮಾಡ್ತೇನೆ.
ಆಲ್ರೆಡಿ ಈ ಒಂದು ಕಟ್ಟಡದ ಬಗ್ಗೆ ನಾವು ನೋಡ್ತಾ ಹೋಗೋದಾದ್ರೆ ನಾಲ್ಕು ಜನ ಮಾಲೀಕತ್ವದ ಕಟ್ಟಡ ಇದು. ಈ ಒಂದು ಕಟ್ಟಡದಲ್ಲಿ ನಾಲ್ಕು ಜನ ಮಾಲೀಕತ್ವವನ್ನ ಹೊಂದಿದ್ದಾರೆ. ಅದರಲ್ಲೂ ಕೂಡ ವಿನಯ್ ಕುಲಕರ್ಣಿ ಅವರ ಸಂಬಂಧಿ ಕೂಡ ಈ ಒಂದು ಕಟ್ಟಡದ ಮಾಲೀಕರು ಅನ್ನುವಂತಹ ಮಾಹಿತಿ ಕೂಡ ಆಲ್ರೆಡಿ ಈಗಾಗಲೇ ಲಭ್ಯವಾಗಿದ್ದು, ನಾಲ್ವರು ಮಾಲೀಕತ್ವವನ್ನು ಹೊಂದಿರುವ ಕಟ್ಟಡ ಈಗಾಗಲೇ ಕುಸಿತವಾಗಿದೆ. ಮಾಲೀಕರಲ್ಲಿ ಒಬ್ಬರು ವಿನಯ್ ಕುಲಕರ್ಣಿ ಸಂಬಂಧಿ. ಹಾಗಾಗಿ ಈ ಒಂದು ಐದಂತಸ್ತಿನ ಕಟ್ಟಡ ಕುಸಿದಂತಹ ಸಂದರ್ಭದಿಂದ ಈ ಸಂದರ್ಭಗಳನ್ನ ಕೂಡ ನೀವು ಗಮನಿಸ್ತಾ ಇರಬಹುದು. ಈಗಾಗಲೇ ಗಾಯಾಳುಗಳನ್ನ ಆಸ್ಪತ್ರೆಗೆ ದಾಖಲಿಸುವಂತಹ ಒಂದು ಪ್ರಯತ್ನವನ್ನ ಮಾಡಲಾಗಿದೆ. ಗಾಯಾಳುಗಳ ದೃಶ್ಯಗಳನ್ನ ನಿಮಗೆ ತೋರಿಸ್ತಾ ಇದೀವಿ. ಗಾಯಾಳುಗಳು ಯಾವ ರೀತಿಯಾಗಿ ಒಂದಷ್ಟು ಗಂಭೀರ ಸ್ಥಿತಿಯಲ್ಲಿದ್ದಾರೆ, ಯಾವ ರೀತಿಯಾಗಿ ಗಾಯ ಆಗಿದೆ, ಯಾವ ರೀತಿಯಲ್ಲಿ ಚಿಕಿತ್ಸೆಯನ್ನ ಪಡ್ಕೊಳ್ತಾ ಇದ್ದಾರೆ ಅನ್ನೋದ್ರ ಎಲ್ಲಾ ಮಾಹಿತಿಗಳನ್ನ ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನ ಆಲ್ರೆಡಿ ಮಾಡ್ತಾ ಇದೀವಿ. ಎಂಟು ಮಂದಿ ಗಾಯಾಳುಗಳ ದೃಶ್ಯಗಳನ್ನ ನಿಮ್ಗೆ ದೃಶ್ಯ ಸಮೇತವಾಗಿ news eighteen Kannada ತೋರಿಸ್ತಾ ಇದೆ. ಈಗಾಗಲೇ ಬರ್ತಾ ಇರುವ ಮಾಹಿತಿಯ ಪ್ರಕಾರ ಈ ಒಂದು ಕಟ್ಟಡ ಕುಸಿತದಿಂದ ಇಬ್ಬರು ಸಾವನ್ನಪ್ಪಿದ್ದಾರೆ. ಆಲ್ರೆಡಿ ಈಗಾಗಲೇ ಸಾಕಷ್ಟು ರಕ್ಷಣಾ ಕಾರ್ಯಾಚರಣೆಯನ್ನು ಮಾಡ್ತಾ ಇದ್ರು ಕೂಡ ಕಟ್ಟಡ ಕುಸಿತದ ಪರಿಣಾಮವಾಗಿ ಇಬ್ಬರು ಸಾವನ್ನಪ್ಪಿದ್ದಾರೆ ಅನ್ನುವ ಮಾಹಿತಿ ಕೂಡ ಈಗಾಗಲೇ ಲಭ್ಯವಾಗ್ತಾ ಇದೆ. ನಿಮ್ಗೆ ದೃಶ್ಯಗಳಲ್ಲಿ ನಾವು ತೋರಿಸ್ತಾ ಇದೀವಿ. ನಾಲ್ಕು ಭಾಗದಲ್ಲಿ ಯಾವ ರೀತಿಯಾದಂತಹ ಒಂದು ಸಿಚುವೇಶನ್ ಇದೆ, ಯಾವ ರೀತಿಯಾಗಿ ರಕ್ಷಣಾ ಕಾರ್ಯಾಚರಣೆಯನ್ನ ಮಾಡಲಾಗ್ತಾ ಇದೆ, ಅಲ್ಲಿನ ಸಿಚುವೇಶನ್ ಹೇಗಿದೆ ಅನ್ನೋದನ್ನ ನಾಲ್ಕು ಕ್ಯಾಮೆರಾಗಳ ಮೂಲಕ ನಿಮ್ಗೆ ತೋರಿಸುವಂತಹ ಪ್ರಯತ್ನವನ್ನ ಮಾಡ್ತಾ ಇದೀವಿ. ಧಾರವಾಡದಲ್ಲಿ ಒಂದು ಘೋರ ದುರಂತ ಸಂಭವಿಸಿದೆ. ಈಗಾಗಲೇ ದೃಶ್ಯಗಳಲ್ಲಿ ನೀವು ಗಮನಿಸಬಹುದು. ಒಂದು ರೀತಿಯಲ್ಲಿ ಎಲ್ಲರೂ ಕೂಡ ಆತಂಕಕ್ಕೀಡಾಗುವಂತಹ ಸಿಚುವೇಶನ್ ಅಲ್ಲಿ ನಿರ್ಮಾಣ ಆಗಿದೆ. ಎಲ್ಲರೂ ಕೂಡ ನಮ್ಮ ಸಂಬಂಧಿಕರಲ್ಲಿ ಇದಾರಾ, ಒಂದ್ ವೇಳೆ ನಮ್ಮ ಸಂಬಂಧಿಕರು ಕಾಣಿದಂತಹ ಸಂದರ್ಭದಲ್ಲಿ ಇಲ್ಲೇ ಇದಾರಾ ಅಂತ ಹೇಳಿ ಆತಂಕದಿಂದ ಹುಡುಕುವಂತಹ ಪ್ರಯತ್ನ ಕೂಡ ಅಲ್ಲಿ ನಡೀತಾ ಇದೆ. ಕಳಪೆ ಕಾಮಗಾರಿಯಿಂದಾಗಿ ಈ ಒಂದು ಇಡೀ ಒಂದು ಕಟ್ಟಡ ಕುಸಿತಕ್ಕೆ ಕಾರಣ ಆಗಿದೆ. ಆಲ್ಮೋಸ್ಟ್ ನಾಲ್ಕೂವರೆಯ ಸಮಯ, ನಾಲ್ಕು ಗಂಟೆಯ ಸಮಯಕ್ಕೆ ಈ ಒಂದು ಕಟ್ಟಡ ಕೂಡ ಕುಸಿದಿದೆ. ಈ ಸಂದರ್ಭದಲ್ಲಿ ಇಬ್ಬರು ಈಗ ಸಾವಿನ ಕಾಂಪ್ಲೆಕ್ಸ್ಗೆ ಬಲಿಯಾಗಿದ್ದಾರೆ ಅನ್ನುವ ಮಾಹಿತಿ ಲಭ್ಯವಾಗ್ತಾ ಇದ್ದು, ಇನ್ನೂ ಹಲವರು ಈ ಒಂದು ಕಟ್ಟಡದ ಅಡಿ ಸಿಲುಕಿದ್ದಾರೆ ಅನ್ನುವ ಶಂಕೆ ಕೂಡ ಇದೆ. ಆಲ್ರೆಡಿ ಈಗಾಗಲೇ ಅವಶೇಷಗಳಡಿ ಒಂಬತ್ತು ಜನ ಬದುಕಿದ್ದಾರೆ, ಇನ್ನೂ ಹಲವರು ಕೂಡ ಸಿಲುಕಿರುವ ಶಂಕೆ ಇದ್ದು, ಜನ ಅಲ್ಲಿ ಆಲ್ರೆಡಿ ನಮ್ಮನ್ನ ಕಾಪಾಡಿ ಕಾಪಾಡಿ ಅಂತ ಹೇಳಿ ಗೋಗರಿತಾ ಇರುವಂತಹ ದೃಶ್ಯಗಳನ್ನ ಕೂಡ ನಾವು ಗಮನಿಸಬಹುದು. ಈಗಾಗಲೇ ಇಬ್ಬರು ಈ ಒಂದು ಘಟನೆಯಲ್ಲಿ ಸಾವನ್ನಪ್ಪಿದ್ದಾರೆ ಅನ್ನುವ ಮಾಹಿತಿಗಳು ಆಲ್ರೆಡಿ ಈಗಾಗಲೇ ಲಭ್ಯವಾಗ್ತಾ ಇದ್ದು, ಸಾಕಷ್ಟು ಭರದಿಂದ ರಕ್ಷಣಾ ಕಾರ್ಯಾಚರಣೆಯನ್ನ ಕೂಡ ಮಾಡಲಾಗ್ತಾ ಇದೆ. ಮತ್ತೊಂದು ಕಡೆ ಮೂವತ್ತು ತಂತ್ರಜ್ಞರಿರುವಂತಹ ವಿಪತ್ತು ನಿರ್ವಹಣಾ ತಂಡ ಭರದಿಂದ ರಕ್ಷಣಾ ಕಾರ್ಯಾಚರಣೆ ಮಾಡ್ತಾ ಇದೆ. ಈಗ ನೀವು ದೃಶ್ಯದಲ್ಲಿ ಗಮನಿಸಬಹುದು ಯಾವ ರೀತಿಯಾಗಿ ಕತ್ತಲು ಆವರಿಸಿದೆ. ಈಗಾಗಲೇ ಕತ್ತಲಾಗಿದೆ, ಆದ್ರೂ ಕೂಡ ಅಲ್ಲಿ ರಕ್ಷಣಾ ಕಾರ್ಯಾಚರಣೆ ಮಾಡಲಾಗ್ತದೆ. ದೀಪದ ಬೆಳಕಿನಡಿ ರಕ್ಷಣಾ ಕಾರ್ಯಾಚರಣೆಯನ್ನ ಮಾಡ್ತಾ ಇರುವಂತಹ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ರ. ಅಗ್ನಿಶಾಮಕ ದಳ, ಪೊಲೀಸರು ಕಾರ್ಯಾಚರಣೆಯನ್ನ ಕೂಡ ಮಾಡ್ತಾ ಇದ್ದಾರೆ. ಬೆಂಗಳೂರಿಂದ ಆಲ್ರೆಡಿ ಒಂದು ವಿಶೇಷ ತಂಡ ಕೂಡ ಅಲ್ಲಿಗೆ ಹೊರಟಿದೆ. ರಕ್ಷಣಾ ಕಾರ್ಯಾಚರಣೆಗೆ ವಿಶೇಷ ತಂಡವನ್ನ ಈಗಾಗಲೇ ನಿಯೋಜನೆ ಮಾಡಲಾಗಿದ್ದು, ಆ ಒಂದು ವಿಶೇಷ ತಂಡ ಅಲ್ಲಿ ರಕ್ಷಣಾ ಕಾರ್ಯಾಚರಣೆಯನ್ನ ಮುಂದುವರಿಸುತ್ತೆ. ಹಾಗಾಗಿ ಮೂವತ್ತು ತಂತ್ರಜ್ಞರಿರುವಂತಹ ವಿಪತ್ತು ನಿರ್ವಹಣಾ ತಂಡ ಅಲ್ಲಿ ಅವಶೇಷಗಳಡಿ ಸಿಲುಕಿರುವಂತಹ, ಕಟ್ಟಡದ ಅಡಿ ಸಿಲುಕಿರುವಂತಹ ಜನರನ್ನ ಈಗ ರಕ್ಷಣೆ ಮಾಡುವಂತಹ ಒಂದು ಪ್ರಯತ್ನವನ್ನ ಮಾಡಬೇಕಾಗಿದೆ. ವಿನಯ್ ಕುಲಕರ್ಣಿ ಸಂಬಂಧಿ ಬಸವರಾಜ್ ಅವರು ಕೂಡ ಈ ಒಂದು ಕಟ್ಟಡದ ಮಾಲೀಕತ್ವವನ್ನ ಹೊಂದಿದ್ದಾರೆ. ಒಟ್ಟಾರೆ ನಾಲ್ವರು ಮಾಲೀಕತ್ವವನ್ನ ಹೊಂದಿದ್ದಾರೆ ಈ ಒಂದು ಕಟ್ಟಡಕ್ಕೆ. ಆದ್ರೆ ಈ ಒಂದು ನಾಲ್ಕು ಜನ ಮಾಲೀಕತ್ವದ ಕಟ್ಟಡದಲ್ಲಿ ಮತ್ತೊಬ್ಬ ಮಾಲೀಕರಂದ್ರೆ ವಿನಯ್ ಕುಲಕರ್ಣಿ ಸಂಬಂಧಿ ಅನ್ನುವಂತಹ ಮಾಹಿತಿ ಈಗಾಗಲೇ ನಿಮ್ಗೆ ಗೊತ್ತಿರಬಹುದು. ಕಳ್ಳಪೆ ಕಾಮಗಾರಿಯೇ ಈ ಒಂದು ಕುಸಿತಕ್ಕೆ ಕಾರಣ ಅಂತಾನು ಕೂಡ ಹೇಳಲಾಗ್ತಾ ಇದೆ. ಆಲ್ರೆಡಿ ಈಗಾಗಲೇ ಸಾಕಷ್ಟು ತನಿಖೆಯನ್ನ ಕೂಡ ಮಾಡಲಾಗ್ತದೆ. ಆದ್ರೆ ಮೊದಲ ಪ್ರಿಫರೆನ್ಸ್ ಏನಿದ್ರು ಕೂಡ ಯಾರ್ಯಾರು ಅವಶೇಷಗಳಲ್ಲಿ ಸಿಲುಕಿದ್ದಾರೆ, ಯಾರ್ಯಾರು ಗಾಯಗಳಾಗಿದ್ದಾರೆ ಅವರನ್ನ ಒಂದ್ ಕಡೆ ರಕ್ಷಣೆ ಮಾಡುವಂತಹ ಕೆಲಸ, ಮತ್ತೊಂದ್ ಕಡೆ ಗಾಯಾಳುಗಳನ್ನ ಆಸ್ಪತ್ರೆಗೆ ದಾಖಲಿಸುವಂತಹ ಕೆಲಸ ಆಗ್ತಾ ಇದೆ. ಇದರ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಪರಶುರಾಮ್ ತಹಶೀಲ್ದಾರ್ ಈಗ ಘಟನಾ ಸ್ಥಳದಿಂದ ನೇರ ಸಂಪರ್ಕದಲ್ಲಿದ್ದಾರೆ. ಪರಶುರಾಮ್ ತಹಶೀಲ್ದಾರ್, ಈಗಾಗಲೇ ಒಂದು ರೀತಿಯಲ್ಲಿ ಸಾವಿನ ಕಟ್ಟಡವಾಗಿದೆ, ಸಾವಿನ ಕಾಂಪ್ಲೆಕ್ಸ್ ಆಗಿದೆ. ಇಬ್ಬರು ಸಾವನ್ನಪ್ಪಿರುವ ಮಾಹಿತಿ ಕೂಡ ಈಗಾಗಲೇ ಲಭ್ಯವಾಗ್ತಾ ಇದ್ದು, ಸದ್ಯಕ್ಕೆ ಕತ್ತಲಿನಲ್ಲೂ ಕೂಡ ಈಗಾಗಲೇ ರಕ್ಷಣಾ ಕಾರ್ಯಾಚರಣೆ ಭರದಿಂದ ಸಾಗ್ತಾ ಇದೆಯಾ ಹೇಗೆ?
ನಿಜ ನವಿತಾ, ಇದು ವಿದ್ಯಾಕಾಶಿ ಧಾರವಾಡದ ಇತಿಹಾಸದಲ್ಲಿ ಒಂದು ಕರಾಳ ದಿನ ಅಂತ ಹೇಳ್ಬೋದು. ಈಗಾಗಲೇ ಇಲ್ಲಿ ಕಾರ್ಯಾಚರಣೆ ತೀವ್ರವಾಗಿ ಯುದ್ಧೋಪಾದಿಯಲ್ಲಿ ನಡೀತಾ ಇದೆ ಅಂತಾನೆ ಹೇಳ್ಬೋದು. ದೃಶ್ಯಗಳಲ್ಲಿ ನಾನು ನಿಮಗೆ ತೋರಿಸುವಂತಹ ಪ್ರಯತ್ನವನ್ನ ಮಾಡ್ತೀನಿ. ಏನು ಲೈಟಿಂಗ್ ವ್ಯವಸ್ಥೆಯನ್ನ ಮಾಡಿಕೊಳ್ಳಲಾಗಿದೆ. ಏನು ಕಾರ್ಯಾಚರಣೆಯನ್ನ ಮುಂದುವರಿಸಿದ್ದಾರೆ. ಅಗ್ನಿಶಾಮಕ ಸಿಬ್ಬಂದಿ, ಪೊಲೀಸ್ ಇಲಾಖೆ ಜೊತೆಗೆ ಅರೆಸೇನಾ ಪಡೆ ಸಿಬ್ಬಂದಿ ಕೂಡ ಆಗಮಿಸಿ ಎಲ್ಲ ತೆರವು ಕಾರ್ಯಾಚರಣೆಗೆ ಸಹಕರಿಸ್ತಾ ಇದ್ದಾರೆ. ಜೊತೆಗೆ ಏನು ಸಚಿವ ಶಿವಳ್ಳಿ ಅವರು ಕೂಡ ಆಗಮಿಸಿ ಇಲ್ಲಿನ ಮೇಲುಸ್ತುವಾರಿಯನ್ನ ನೋಡಿಕೊಳ್ತಾ ಇದ್ದಾರೆ. ಈಗಾಗಲೇ ಕಟ್ಟಡದ ಕೆಳಗೆ ಸಿಲುಕಿರುವಂತಹ ಕೆಲವು ಯುವಕರನ್ನ ಸುರಕ್ಷಿತವಾಗಿ ರಕ್ಷಣೆಯನ್ನ ಮಾಡುವಂತಹ ಕೆಲಸವನ್ನ ಏನು ಸುರಕ್ಷತಾ ಸಿಬ್ಬಂದಿ ಮಾಡಿದ್ರು. ಅದಾದ ನಂತರ ಕೆಲವು ಮೃತದೇಹಗಳು ಕೂಡ ಕೆಳಗಿದಾವೆ. ಇನ್ನೂ ಕೆಲವರು ಕೂಡ ಸಂಪರ್ಕಿಸ್ತಾ ಇದ್ದಾರೆ, ಜಿಲ್ಲಾಡಳಿತವನ್ನ ಜಿಲ್ಲಾಧಿಕಾರಿ ಜೊತೆ ಮಾತನಾಡಿದ್ದಾರೆ ಅನ್ನುವಂತ ಹೇಳಲಾಗ್ತಾ ಇದೆ. ಹೀಗಾಗಿ ಅಲ್ಲಿರುವಂತಹ ಸುಮಾರು ಒಂದು ಆರು ಯುವಕರು ಏನು ಕಂಪ್ಯೂಟರ್ ನೆಟ್ ಸೆಂಟರ್ಗೆ ಬಂದಿದ್ರು, ಕಟ್ಟಡದಲ್ಲಿದ್ದಂತಹ ನೆಟ್ ಸೆಂಟರ್ಗೆ, ಅವ್ರಿಗೂ ಕೂಡ ಮಾತಾಡಿದ್ದಾರೆ. ಅವರು ಕೂಡ ಸುರಕ್ಷಿತವಾಗಿ ಕಟ್ಟಡದ ಕೆಳಗಿದ್ದಾರೆ. ಅವರನ್ನ ಮೇಲೆ ತರುವ ಪ್ರಯತ್ನ ನಡೀತಾ ಇದೆ. ಆದರೆ ಕಟ್ಟಡದ ಏನು ಮೇಲ್ಛಾವಣಿ ತೀರಾ ಕುಸಿದು ಕೆಳಗಡೆ ಬಂದಿರುವುದರಿಂದಾಗಿ ಆ ಒಂದು ಸಿಲಿಂಡರ್ ಕಟ್ಟಡಗಳನ್ನ ತಂದು ರಾಡ್ಗಳನ್ನ ಕತ್ತರಿಸಿ ತೆರವುಗೊಳಿಸುವುದರ ಮೂಲಕ ಅವಶೇಷಗಳಡಿ ಸಿಲುಕಿರುವಂತವ್ರನ್ನ ಮೇಲ್ ತರುವಂತ ಕೆಲಸ ನಡೀತಾ ಇದೆ. ಈಗ ನಮ್ಮ ಜೊತೆಗೆ ಮಾತಾಡ್ಲಿಕ್ಕೆ ಸಚಿವ ಸಿ ಎಸ್ ಶಿವಳ್ಳಿ ಅವರಿದ್ದಾರೆ, ಅವ್ರನ್ನೇ ಮಾತಾಡ್ತಾನ. ಸರ್ ಹೇಳಿ, ಯಾವ ರೀತಿ ಈ ಕಾರ್ಯಾಚರಣೆ ಮುಂದುವರಿಲಿದೆ, ಜೊತೆಗೆ ಎಷ್ಟೊತ್ತವರೆಗೂ ಈ ಕಾರ್ಯಾಚರಣೆ ಆಗ್ಬೋದು, ಎಷ್ಟು ಜನರನ್ನು ರಕ್ಷಿಸಿದ್ದಾರೆ, ಜೊತೆಗೆ ಯಾರೆಲ್ಲ ಈಗ ಕಾರ್ಯಾಚರಣೆಗೆ ಸಹಕರಿಸ್ತಾ ಇದ್ದಾರೆ ಅಂತ?
ಈಗ ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ಜನರನ್ನು ರಕ್ಷಣೆ ಮಾಡಲಾಗಿದೆ, ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಅವರು ಅಪ ಜೀವ ಅಪಾಯ ಮಟ್ಟ ಏನಿದೆಯಲ್ಲ ಅದರಿಂದ ಬದುಕುಳಿದಿದ್ದಾರೆ, ಸುರಕ್ಷಿತವಾಗಿದ್ದಾರೆ. ಇನ್ನೂ ಭಾಳಷ್ಟು ಜನ ಈಗ ಕೆಲವರು ಅಜಮಾಸು ನೂರು ಹೇಳ್ತಾರೆ, ನೂರ ಐವತ್ತು ಹೇಳ್ತಾರೆ, ಎಂಬತ್ತು ಹೇಳ್ತಾರೆ. ಅವ್ರು ಎಷ್ಟೇ ಇರಲಿ ಅವ್ರನ್ನೆಲ್ಲ ಈಗ ಸುರಕ್ಷಿತವಾಗಿ ಹೊರಗೆ ತರುವಂಥ ಕಾರ್ಯ ಇವತ್ತು ಮಾಡ್ತಾ ಇದೆ. ಇವತ್ತು ಜಿಲ್ಲಾಧಿಕಾರಿಗಳು, ಸಾಮಾಜಿಕ ಕಾರ್ಯಕರ್ತರು ಹಾಗೂ ಪೊಲೀಸ್ ಇಲಾಖೆ, ಆರೋಗ್ಯ ಇಲಾಖೆ ಎಲ್ಲರೂ ಕೂಡ ಭಾಳ ಸಮರೋಪಾದಿಯಿಂದ ಈ ಕಾರ್ಯವನ್ನು ಮಾಡ್ತಾ ಇದೆ. ಬಹುಶಃ ಈ ಕಾರ್ಯ ಬೆಳಗ್ಗೆವರೆಗೂ ಕೂಡ ನಡಿಬಹುದು. ಯಾಕಂದರೆ ಮೇಲೆ ಬಿದ್ದಂಥ ಎಲ್ಲ ಮಟೀರಿಯಲ್ಸನ್ನು ತೆಗೆದು ಸಿಕ್ಕಂಥ ಜನತೆಯನ್ನು ನಾವು ರಕ್ಷಣೆ ಮಾಡಬೇಕಾಗಿದೆ. ಆ ಕಾರ್ಯ ನಡೀತದೆ. ನಮ್ಮದು ಒಂದೇ ಏನಂತಂದರೆ ಒಳಗೆ ಸಿಕ್ಕಂಥ ಜನ ಸುರಕ್ಷಿತವಾಗಿ ಬರಬೇಕು, ಅವ್ರಿಗೆ ಯಾವುದೇ ತೊಂದರೆ ಆಗದಾಗೆ, ಅವರ ಜೀವಕ್ಕೆ ಅಪಾಯ ಆಗದೆ ಸುರಕ್ಷಿತವಾಗಿ ಹೊರಗೆ ತರುವಂಥ ಕಾರ್ಯ ಮಾಡಬೇಕಾಗಿದೆ. ನಾವು ದೇವರಲ್ಲಿ ಪ್ರಾರ್ಥಿಸೋದು ಅವರೆಲ್ಲರೂ ಬದುಕುಳಿಬೇಕನ್ನುವಂಥ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತೇವೆ.
ಓಕೆ ಸರ್, ಘಟನೆಗೆ ಏನು ಕಾರಣ ಕಂಡು ಬರ್ತಾ ಇದೆ ಸರ್ ಮೇಲ್ನೋಟಕ್ಕೆ?
ಘಟನೆ ನೋಡಿ, ಮೇಲೆ ಗುಣಮಟ್ಟದ ಕಟ್ಟಡ ಆಗಿಲ್ಲ, ಮೇಲ್ಮಟ್ಟದ ಮೇಲಿನ ಕಟ್ಟಡ ಗುಣಮಟ್ಟದ ಆಗಲಾರ್ದಕ್ಕೆ ಅದು ಕುಸಿಯ ಬಿದ್ದಿದೆ. ಆ ಗುಣಮಟ್ಟದ ಕಟ್ಟಡ ಆಗಿದ್ರೆ ಈ ಥರ ಹಾಕಿದ್ದಿಲ್ಲ
ಓಕೆ ಸರ್, ಏನು ಕ್ರಮ ಕೈಗೊಳ್ತೀರಿ ಸರ್? ಇದು ಕುರಿತು ಏನಾದರೂ ಸೂಚನೆ ಕೊಟ್ಟಿದ್ದೀರಾ? ತನಿಖೆಗೆ ಏನಾದರೂ ಆದೇಶ?
ಸರ್. ಅದು ತನಿಖೆ ಆಗುತ್ತೆ, ಕ್ರಮ ಆಗುತ್ತೆ, ಅದು ಸೆಕೆಂಡು. ಫಸ್ಟಿಗೆ ಆ ಲೈಫ್ ರಕ್ಷಣೆ ಮಾಡಬೇಕಲ್ಲ, ಹಾಂ, ಅದು ನಾವು ಎಲ್ಲರೂ ಕೂಡ ಇನ್ವಾಲ್ವ್ ಆಗಿ ಮಾಡೋಣ.
ಓಕೆ, ಒಟ್ಟಾರೆಯಾಗಿ ಏನು ಈ ಕಟ್ಟಡ ಕಳಪೆ ಕಾಮಗಾರಿ ಆಗಿರೋದ್ರಿಂದಾಗಿ ಈ ರೀತಿ ದುರ್ಘಟನೆ ಸಂಭವಿಸಿದೆ. ಅದರ ತನಿಖೆ ಕೂಡ ನಡೀತದೆ. ಅದಕ್ಕೂ ಮೊದಲು ನಮ್ಮ ಆದ್ಯತೆ ಏನು ಕಟ್ಟಡದಲ್ಲಿ ಸಿಲುಕಿದ್ದಾರೆ ಅವರನ್ನ ಸುರಕ್ಷಿತವಾಗಿ ಮೇಲೆ ತರತರೋದು, ಜೊತೆಗೆ ಅವರನ್ನು ಪ್ರಾಣಾಪಾಯದಿಂದ ಪಾರು ಮಾಡುವಂತ ಕೆಲಸವನ್ನ ಎಲ್ಲ ಮಾಡ್ತಾ ಇದ್ದೀವಿ ಅನ್ನುವಂತ ಮಾತನ್ನ ಶಿವಳ್ಳಿ ಅವರು ಹೇಳಿದಂತದ್ದು. ನವಿತಾ
ಅಂದ್ರೆ ಈಗಾಗಲೇ ಅವ್ರು ಹೇಳಿರೋ ಪ್ರಕಾರ ಬೆಳಗ್ಗಿನವರೆಗೂ ಕೂಡ ಈ ಒಂದು ಕಾರ್ಯಾಚರಣೆ ನಡೆಯುತ್ತೆ ಅಂತ ಹೇಳಿ ಯಾವ ರೀತಿಯಾದಂತಹ ಸಿದ್ಧತೆಗಳು ಆಲ್ರೆಡಿ ನಡೆದಿದೆ? ಯಾಕಂದ್ರೆ ಒಂದ್ ಕಡೆ ಕತ್ತಲು, ಇನ್ನೊಂದ್ ಕಡೆ ಸಾಕಷ್ಟು ಅವಶೇಷಗಳನ್ನ ತೆಗೆದು ಮಾಡಬೇಕಾದಂತಹ ಪರಿಸ್ಥಿತಿ. ಹಾಗಾಗಿ ಏನೆಲ್ಲ ಈಗ ಸಿದ್ಧತೆಗಳು ಆಗ್ತಾ ಇದೆ, ಯಾವ ರೀತಿಯಾಗಿ ರಕ್ಷಣೆ ನಡೀತಾ ಇದೆ?
ನವಿತಾ ಈಗಾಗಲೇ ಏನು ದೃಶ್ಯದಲ್ಲಿ ಗಮನಿಸ್ತಾ ಇದ್ದಂತೆ ನಾನು ಇನ್ನೊಮ್ಮೆ ತೋರಿಸುವಂತ ಪ್ರಯತ್ನ ಮಾಡ್ತೀನಿ. ಈಗಾಗಲೇ ಏನು ಕಟ್ಟಡದ ನಾಲ್ಕು ದಿಕ್ಕುಗಳಲ್ಲಿ ಒಂದು ಲೈಟಿಂಗ್ ವ್ಯವಸ್ಥೆಯನ್ನ ಮಾಡಿಕೊಂಡಿದ್ದಾರೆ. ಯಾಕಂದ್ರೆ ಇಡೀ ರಾತ್ರಿ ಈ ಒಂದು ಕಾರ್ಯಾಚರಣೆಯನ್ನ ಮಾಡಬೇಕು, ಜೊತೆಗೆ ಆ ಮೇಲಿರುವಂತಹ ಎಲ್ಲ ಅವಶೇಷಗಳನ್ನ ತೆರವುಗೊಳಿಸಬೇಕು ಅನ್ನುವಂಥ ತೀರ್ಮಾನಕ್ಕೆ ಸರ್ಕಾರ ಬಂದಿರುವುದರಿಂದಾಗಿ ಗ್ಯಾಸ್ ಕಟ್ಟರ್ಗಳನ್ನ ತರಿಸಲಾಗಿದೆ, ಜೆ ಸಿ ಬಿಗಳನ್ನ, ಹಿಟಾಚಿ ಯಂತ್ರಗಳನ್ನ, ಜೊತೆಗೆ ಇಲ್ಲಿ ತೆಗೆದಂತ ಮಣ್ಣನ್ನ ದೂರ ಸಾಗಿಸಲಿಕ್ಕೆ ಕೆಲವೊಂದು ಟಿಪ್ಪರ್ಗಳು ಕೂಡ ಈಗಾಗಲೇ ಬಂದು ನಿಂತಿದ್ದಾವೆ. ಗಾಯಾಳುಗಳನ್ನ ಏನು ಹೊರಗೆ ಕರೆಲ ತರಲಾಗ್ತಾ ಇದೆ, ಅವರನ್ನ ಶೀಘ್ರವೇ ಅವರಿಗೆ ಪ್ರಾಥಮಿಕ ಹಂತದ ಚಿಕಿತ್ಸೆ ಕೊಡಲಿಕ್ಕೆ ಆಂಬ್ಯುಲೆನ್ಸ್ ಕೂಡ ವ್ಯವಸ್ಥೆಯನ್ನ ಮಾಡಲಾಗಿದೆ. ಒಟ್ಟಾರೆಯಾಗಿ ಏನು ಕಟ್ಟಡದ ಅವಶೇಷಗಳು ಆದಷ್ಟು ಶೀಘ್ರ ತೆರವುಗೊಳಿಸಿದಷ್ಟು ಕಟ್ಟಡದ ಅಡಿ ಸಿಲುಕಿಕೊಂಡಿರುವಂತವರನ್ನ ಬಚಾವ್ ಮಾಡುವುದು ಮತ್ತು ಅವರು ಉಳಿಯುವಂತಹ ಸಾಧ್ಯತೆಗಳು ಹೆಚ್ಚಾಗ್ತವೆ. ಹೀಗಾಗಿ ರೆಸ್ಟ್ಲೆಸ್ ಆಗಿ ಸಂಪೂರ್ಣ ಇಡೀ ರಾತ್ರಿ ಇಡೀ ಕೆಲಸ ಮಾಡಲಿಕ್ಕೆ ಏನು ವ್ಯವಸ್ಥೆ ಬೇಕೋ ಅದನ್ನೆಲ್ಲ ಕೂಡ ಈಗ ಜಿಲ್ಲಾಡಳಿತ ಮಾಡಿಕೊಂಡಿದೆ. ಹೀಗಾಗಿ ನಾಲ್ಕೈದು ಅಗ್ನಿಶಾಮಕ ವಾಹನ ಸಿಬ್ಬಂದಿಗಳ ತಂಡ, ಜೊತೆಗೆ ಅರೆಸೇನಾ ಪಡೆ, ಪೊಲೀಸ್ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳ ನೇತೃತ್ವದ ಒಂದು ಕಂದಾಯ ಅಧಿಕಾರಿಗಳ ತಂಡ, ಮಹಾನಗರ ಪಾಲಿಕೆ ಅಧಿಕಾರಿಗಳ ತಂಡ, ಜೊತೆಗೆ ಸ್ವಯಂ ಸೇವಕರು ಕೂಡ ಇವರಿಗೆ ಕೈ ಜೋಡಿಸಿರುವಂತಹದ್ದು. ಹೀಗಾಗಿ ಕಟ್ಟಡವನ್ನ ರಾತ್ರಿ ಇಡೀ ಏನು ಅವಶೇಷಗಳು ಬಿದ್ದಿದ್ದಾವೆ ಅವುಗಳನ್ನು ಒಂದೊಂದಾಗಿ ಹೊರಗಡೆ ತೆಗಿತಾ ಇದ್ದಾರೆ. ಜೊತೆಗೆ ಯಾರ್ಯಾರೆಲ್ಲ ಕಣ್ಣಿಗೆ ಎದುರುಗಡೆ ಕಾಣ್ತಾ ಇದ್ದಾರೆ ಅವರನ್ನ ಸುರಕ್ಷಿತವಾಗಿ ಆಂಬ್ಯುಲೆನ್ಸ್ಗಳ ಮೂಲಕ ಆಸ್ಪತ್ರೆಗೆ ಸಾಗಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ಇರುವಂತಹ ಸಿಬ್ಬಂದಿಗೆ, ರಾತ್ರಿ ಇಡೀ ಕೆಲಸ ಮಾಡುವಂತಹ ಸಿಬ್ಬಂದಿಗೆ ನೀರಿನ ವ್ಯವಸ್ಥೆ ಆಗಿರ್ಬೋದು, ಅವರಿಗೆ ಇಲ್ಲಿ ಕಾಣಲಿಕ್ಕೆ ಏನು ಸೂಕ್ತ ಬೆಳಕಿನ ವ್ಯವಸ್ಥೆ ಬೇಕು ಅದನ್ನು ಕೂಡ ಮಾಡ್ಕೊಂಡಿದ್ದಾರೆ. ದೃಶ್ಯದಲ್ಲಿ ಗಮನಿಸಬಹುದು, ಏನು ಆ ಅರೆಸೇನಾ ಪಡೆ ಸಿಬ್ಬಂದಿ ಜೊತೆಗೆ ಅಗ್ನಿಶಾಮಕ ಸಿಬ್ಬಂದಿ, ಪೊಲೀಸ್ ಸಿಬ್ಬಂದಿ, ಕಂದಾಯ ಅಧಿಕಾರಿಗಳು ಎಲ್ಲರೂ ಮುಂದೆ ನಿಂತು ಒಂದೊಂದಾಗಿ ಕಟ್ಟಡ ಅವಶೇಷವನ್ನ ತೆರವುಗೊಳಿಸಿ ದೂರ ಸಾಗಿಸಲಿಕ್ಕೆ ಏನು ಬೇಕು ವ್ಯವಸ್ಥೆ ಮಾಡ್ಕೊಳ್ತಾ ಇದ್ದಾರೆ. ಜೊತೆಗೆ ಧಾರವಾಡದ ಸುತ್ತಮುತ್ತಲಿನ ಗ್ರಾಮಸ್ಥರು ಕೂಡ, ಜನರು ಕೂಡ, ನಗರವಾಸಿಗಳು ಕೂಡ ಏನು ವಿಷಯ ತಿಳಿಯುತ್ತಿದ್ದಂತೆ ಸಾವಿರಾರು ಸಂಖ್ಯೆಯಲ್ಲಿ ಇಲ್ಲಿ ಆಗಮಿಸಿದ್ದಾರೆ. ಅವರನ್ನು ಕೂಡ ನಿಯಂತ್ರಿಸಲಿಕ್ಕಾಗಿ ಘಟನಾ ಸ್ಥಳದಲ್ಲಿ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಅನ್ನ ಜಾರಿಗೊಳಿಸಲಾಗಿದೆ. ಹೀಗಾಗಿ ಜನರನ್ನ ದೂರದಲ್ಲಿಯೇ ನಿಲ್ಲಿಸಿ ಯಾರನ್ನು ಹತ್ತಿರಕ್ಕೆ ಬರದೇ ಇರೋ ಹಾಗೆ ಪೊಲೀಸರು ಕೂಡ ನಿಯಂತ್ರಿಸ್ತಾ ಇದ್ದಾರೆ. ಒಟ್ಟಾರೆಯಾಗಿ ಈ ಕಾರ್ಯಾಚರಣೆ ರಾತ್ರಿ ಇಡೀ ನಡೆಯುತ್ತಿದೆ. ರಾತ್ರಿ ಮುಗಿದು ಕೂಡ ಬೆಳ ಬೆಳಗ್ಗೆ ಹರಿದ್ರು ಕೂಡ ಇದು ಬಗೆಹರಿದಂತೆ ಕಾಣಿಸ್ತಾ ಇದೆ. ಯಾಕಂದ್ರೆ ಐದು ಅಂತಸ್ತಿನ ಕಟ್ಟಡ ಇದಾಗಿದ್ದರಿಂದ ಸಾಕಷ್ಟು ಅವಶೇಷಗಳು ಒಂದರ ಮೇಲೆ ಒಂದು ಬಿದ್ದಿವೆ. ಹೀಗಾಗಿ ಸಾಕಷ್ಟು ಸಿಮೆಂಟ್ ಕಾಂಕ್ರೀಟ್ ಇದೆ, ಕಟ್ಟಡದ ಕಾಮಗಾರಿಗೆ ಬಳಸಿದಂತ ವಸ್ತುಗಳಿದಾವೆ. ಅವುಗಳನ್ನ ಒಂದೊಂದಾಗಿ ಹಂತ ಹಂತವಾಗಿ ತೆರವುಗೊಳಿಸ್ತಾ ಇದ್ದಾರೆ. ನಾಳೆ ಮಧ್ಯಾಹ್ನದ ಹೊತ್ತಿಗೂ ಕೂಡ ಈ ಒಂದು ಕಟ್ಟಡ ಸಂಪೂರ್ಣ ತೆರವುಗೊಳಿಸಲಿಕ್ಕೆ ಸಮಯ ಬೇಕಾಗ್ತದೆ ಅಂತಾನೆ ಹೇಳ್ಬೋದು ನಮಿತಾ.
ಓಕೆ, ಈಗ ಪರಶುರಾಮ್, ಈಗ ಒಂದು ಒಂದು ಇಪ್ಪತ್ತ ಎರಡರಷ್ಟು ಜನರನ್ನ ಗಾಯಾಳುಗಳನ್ನ ದಾಖಲಿಸಲಾಗಿದೆ ಆಸ್ಪತ್ರೆಗೆ ಅಂತ ಹೇಳಿ, ಇನ್ನೂ ಎಷ್ಟು ಜನ ಒಳಗಡೆ ಸಿಲುಕಿರುವಂತಹ ಶಂಕೆ ಇದೆ? ಇಬ್ಬರು ಸಾವನ್ನಪ್ಪಿರುವಂತಹ ಖಚಿತ ಆಗಿದೆಯಾ ಹೇಗೆ? ಜೊತೆಗೆ ಈಗಾಗ್ಲೇ ಬೆಳಂಗ್ ಬೆಂಗಳೂರಿನಿಂದ ಒಂದು ತಂಡವನ್ನ ಕೂಡ ಈಗಾಗ್ಲೇ ಕಳುಹಿಸಲಾಗಿದೆ, ಅದು ಎಷ್ಟೊತ್ತಿಗೆ ರೀಚ್ ಆಗ್ಬೋದು ಅಂತ?
ಈಗ ಖಚಿತ ಮಾಹಿತಿಯ ಮೇರೆಗೆ ಏನು ಇಪ್ಪತ್ತೈದು ಜನರನ್ನ ಈಗಾಗಲೇ ಹುಬ್ಬಳ್ಳಿ ಕಿಮ್ಸ್ ಆಸ್ಪತ್ರೆ ಮತ್ತು ಧಾರವಾಡ ಜಿಲ್ಲಾಸ್ಪತ್ರೆಗೆ ಸಾಗಿಸಿ ಚಿಕಿತ್ಸೆಯನ್ನು ಕೊಡಲಾಗ್ತಾ ಇದೆ. ಅದರಲ್ಲಿ ಇಬ್ಬರು ಮೃತಪಟ್ಟಿದ್ದಾರೆ ಅನ್ನೋದು ಅಧಿಕೃತವಾಗಿ ತಿಳಿದು ಬರ್ತಾ ಇದೆ. ಇನ್ನೂ ಕೆಲವು ಅವಶೇಷಗಳಡಿ ಮೃತದೇಹಗಳಿದಾವೆ ಅಂತ ಹೇಳಲಾಗ್ತಾ ಇದೆ. ಇಲ್ಲಿ ನಾನು ಒಂದು ದೃಶ್ಯವನ್ನ ತೋರಿಸ್ತೀನಿ. ಏನು ಇಲ್ಲಿ ಎತ್ತರವಾಗಿ ಒಂದು ಕಟ್ಟಡ ಕುಸಿದು ಅವಶೇಷಗಳು ಬಿದ್ದಿದ್ದಾವೆ. ಅದರ ಅಡಿಯಲ್ಲಿ ಸುಮಾರು ಆರು ಜನರು ಮೊಬೈಲ್ ಮೂಲಕ ಜಿಲ್ಲಾಧಿಕಾರಿ ಜೊತೆಗೆ ಮಾತಾಡಿದ್ದಾರೆ. ಅವರಿಗೆ ನೀರನ್ನ ಕೂಡ ಕೊಡಲಾಗಿದೆ. ಆಕ್ಸಿಜನ್ ಕೊರತೆ ಆಗದಂತೆ ಆಕ್ಸಿಜನ್ ಪೂರೈಕೆಯನ್ನ ಪೈಪ್ಲೈನ್ ಮೂಲಕ ಮಾಡಲಾಗಿದೆ. ಅಲ್ಲಿ ಆರು ಜನರು ಇರುವುದು, ಅವರು ಸುರಕ್ಷಿತವಾಗಿರುವುದು ಕಂಡು ಬರ್ತಾ ಇದೆ. ಅವರನ್ನ ಆದಷ್ಟು ಶೀಘ್ರ ಕಟ್ಟಡದ ಮುಂದಿನ ಭಾಗವನ್ನ ಯಾವುದೇ ರೀತಿ ಕುಸಿದ ರೀತಿಯಲ್ಲಿ ತೆರವುಗೊಳಿಸಿ ಅವರನ್ನ ಹೊರಗೆ ತರಲಿಕ್ಕೆ ಪ್ರಯತ್ನಗಳು ಸಾಗ್ತಾ ಇದ್ದಾವೆ. ಇನ್ನೊಂದೆಡೆ ನಾನು ತೋರಿಸ್ತೀನಿ, ಇಲ್ಲಿ ಏನಿದೆ, ಇಲ್ಲಿಯೂ ಕೂಡ ಕಟ್ಟಡದ ಕೆಳಗಡೆ ಈಗ ಇಬ್ಬರು ಯುವಕರನ್ನ ಸುರಕ್ಷಿತವಾಗಿ ಮೇರೆ ತರುವಂತಹ ಕೆಲಸ ನಡೆದಿದೆ. ಇನ್ನೂ ಕೆಲವರು ಮಾತನಾಡ್ತಾ ಇದ್ದಾರೆ, ಅವರ ಧ್ವನಿ ಕೇಳಿಸ್ತಾ ಇದೆ. ಹೀಗಾಗಿ ಅವರಿಗೆ ನೀರನ್ನ ಕೊಡಲಾಗಿದೆ. ಜೊತೆಗೆ ಆಕ್ಸಿಜನ್ ಕೂಡ ಕೊಡುವಂತ ಕೆಲಸವನ್ನ ರಕ್ಷಣಾ ಸಿಬ್ಬಂದಿ ಮಾಡ್ತಾ ಇದ್ದಾರೆ. ಅದರಲ್ಲಿ ಒಬ್ಬ ವೃದ್ಧ ಮೃತಪಟ್ಟಿದ್ದಾನೆ ಅಂತ ಹೇಳಲಾಗ್ತಾ ಇದೆ. ಆತನ ಕಾಲು ಮಾತ್ರ ಕಾಣಿಸ್ತಾ ಇದ್ದು ದೇಹ ಸಂಪೂರ್ಣ ಕಟ್ಟಡದ ಕೆಳಗೆ ಸಿಲುಕಿಕೊಂಡಿದೆ. ಹೀಗಾಗಿ ಈ ಒಂದು ಭಾಗದಲ್ಲಿಯೂ ಕೂಡ ಸುಮಾರು ಒಂದು ಆರರಿಂದ ಏಳು ಜನ ಇದ್ದಾರೆ. ಇನ್ನೊಂದೆಡೆ ಅದರ ಹಿಂಭಾಗದಲ್ಲಿ ನಾವು ಗಮನಿಸಬಹುದು, ಕಮಿಷನರ್ ನೇತೃತ್ವದ ತಂಡ ಇಲ್ಲೊಂದು ಕಾರ್ಯಾಚರಣೆಯನ್ನು ಮಾಡ್ತಾ ಇದೆ. ಪೊಲೀಸ್ ಆಯುಕ್ತ ಎಂ ಎನ್ ನಾಗರಾಜ್ ನೇತೃತ್ವದಲ್ಲಿ ಪೊಲೀಸರು, ಡಿಸಿಪಿ, ಎಸಿಪಿಗಳು ಮುಂದೆ ನಿಂತು ಈ ಒಂದು ಕಾರ್ಯಾಚರಣೆ ಭಾಗವಹಿಸಿದ್ದಾರೆ. ಆ ಭಾಗದಲ್ಲಿ ಸುಮಾರು ಏಳರಿಂದ ಎಂಟು ಜನ ಕೆಳಗಡೆ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅಲ್ಲಿಂದನೂ ಕೂಡ ಸ್ವಲ್ಪ ಧ್ವನಿ ಬರ್ತಾ ಇದೆ, ಜನರು ಮಾತಾಡ್ತಾ ಇರೋದು ಕೇಳಿಸ್ತಾ ಇದೆ. ಹೀಗಾಗಿ ಅವರನ್ನು ಕೂಡ ರಕ್ಷಣೆ ಮಾಡ್ಲಿಕ್ಕಾಗಿ ತುರಂತ ಕಾರ್ಯಾಚರಣೆಗಳನ್ನ, ಎಲ್ಲ ವ್ಯವಸ್ಥೆಗಳನ್ನ ಏನು ಜಿಲ್ಲಾಡಳಿತವಾಗಿರ್ಬೋದು, ರಕ್ಷಣಾ ಸಿಬ್ಬಂದಿಗಳು ಮಾಡ್ಕೊಂಡಿದ್ದಾರೆ. ಹೀಗಾಗಿ ಕಟ್ಟಡದ ನಾಲ್ಕು ಭಾಗಗಳಲ್ಲಿ ಜೆಸಿಬಿ ಮತ್ತು ಹಿಟಾಚಿ ಯಂತ್ರಗಳನ್ನ ತರಿಸಲಾಗಿದೆ, ಟಿಪ್ಪರ್ಗಳನ್ನ ತರಿಸಲಾಗಿದೆ. ಕಟ್ಟಡದ ಅವಶೇಷಗಳನ್ನ ಶೀಘ್ರಗತಿಯಲ್ಲಿ ಅಲ್ಲಿಂದ ತೆರವುಗೊಳಿಸುವಂತಹ ಕಾರ್ಯ ನಡೀತಾ ಇದೆ. ಹೀಗಾಗಿ ಸುರಕ್ಷಿತವಾಗಿ ಕೆಲವರನ್ನ ಹೊರಗೆ ತರ್ತಾರೆ ಅನ್ನುವಂತಹ ಎಲ್ಲ ಲಕ್ಷಣಗಳು ಇಲ್ಲಿ ಕಂಡು ಬರ್ತಾ ಇದೆ. ಆದರೆ ಎಷ್ಟು ಜನ ಸುರಕ್ಷಿತವಾಗಿ ಮೇಲೆ ಬರ್ತಾರೆ ಅನ್ನೋದು ಮಾತ್ರ ತಿಳಿದು ಬರ್ತಾ ಇಲ್ಲ. ಹಂತ ಹಂತವಾಗಿ ಈಗ ಎರಡು ಯುವಕರನ್ನು ಯಾವ ರೀತಿ ಮೇಲೆ ತಂದ್ರು ಅದೇ ರೀತಿ ಈಗಾಗಲೇ ಆ ಸೈಡ್ ಒಂದು ಆರು ಜನ, ಈ ಈ ಕಡೆ ಒಂದು ಏಳು ಜನರ ಸಂಪರ್ಕದಲ್ಲಿದ್ದಾರೆ. ಅವ್ರನ್ನು ಮೇಲೆ ತರಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಕಾರ್ಯಾಚರಣೆ ನಡೀತಾ ಇದೆ. ಒಟ್ಟಾರೆಯಾಗಿ ಈ ಒಂದು ದುರಂತ ಘಟನೆಯಲ್ಲಿ ಸುಮಾರು ಇಪ್ಪತ್ತೈದು ಜನ ಬದುಕಿ ಬಂದಿದ್ದಾರೆ ಅನ್ನೋದೇ ಒಂದು ಸಮಾಧಾನಕರ ಸಂಗತಿ. ಕಟ್ಟಡದ ಕೆಳಗಿರುವಂತವರು ಕೂಡ ಸುರಕ್ಷಿತವಾಗಿ ಇರಲಿ ಅಂತ ಎಲ್ಲರೂ ಕೂಡ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. Navita.
Okay, thank you Parashuram Tahsildar ಡೀಟೇಲ್ಸ್ಗೆ. ಐದಂತಸ್ತಿನ ಕಟ್ಟಡ ಈಗ ಸಾವಿನ ಕಾಂಪ್ಲೆಕ್ಸ್ ಆಗಿ ಪರಿಣಮಿಸಿದೆ. ಯಾಕಂದ್ರೆ ಇಬ್ಬರು ಈ ಒಂದು ಕಟ್ಟಡ ಕುಸಿತ ಪ್ರಕರಣದಲ್ಲಿ ಸಾವನ್ನಪ್ಪಿದ್ದಾರೆ. ಈಗಾಗಲೇ ಇಪ್ಪತ್ತ ಐದು ಜನರನ್ನ ರಕ್ಷಣೆ ಕೂಡ ಮಾಡಲಾಗಿದೆ. ಅದರಲ್ಲೂ ಕೂಡ ಈಗ ಸದ್ಯಕ್ಕೆ ಇಬ್ಬರನ್ನ ರಕ್ಷಣೆ ಮಾಡಲಾಗಿದ್ರೆ, ಮತ್ತೊಂದು ಕಡೆ ಇದೇ ಒಂದು ಕಾಂಪ್ಲೆಕ್ಸ್ ನಡಿಯಲ್ಲಿ ಬೇರೆ ಬೇರೆ ಭಾಗದಲ್ಲಿ ಆರರಿಂದ ಏಳು ಜನ ಅಥವಾ ಮತ್ತೊಂದು ಕಡೆ ಏಳು ಜನ, ಹೀಗೆ ಸಾಕಷ್ಟು ಜನರನ್ನ ರಕ್ಷಣೆ ಮಾಡುವಂತಹ ಪ್ರಯತ್ನಗಳು ಮಾಡಲಾಗ್ತಾ ಇದೆ. ಹಲವು ಜನರನ್ನ ಈಗಾಗಲೇ ಫೋನ್ ಮೂಲಕ ಸಂಪರ್ಕ ಮಾಡಲಾಗಿದ್ದು ಅವರನ್ನ ರಕ್ಷಿಸುವಂತಹ ಕಾರ್ಯಾಚರಣೆ ನಡೀತಾ ಇದೆ. ಆದ್ರೆ ಇನ್ನೊಂದು ಕಡೆ ನೀರಾಗಿರ್ಬೋದು, ಆಕ್ಸಿಜನ್ ನ ಸಂಪರ್ಕವನ್ನ ಕೂಡ ಅವರಿಗೆ ಬದುಕಿರುವವರಿಗೆ ನೀಡುವಂತಹ ಪ್ರಯತ್ನವನ್ನ ಮಾಡಲಾಗಿದೆ. ಆದ್ರೆ ಈಗ ಯಾವ ರೀತಿಯಾಗಿ ರಕ್ಷಣಾ ಕಾರ್ಯಾಚರಣೆ ನಡೆಸಲಾಗ್ತಾ ಇದೆ ಅನ್ನುವಂತಹ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಾ. ಸಾವಿನ ಕಾಂಪ್ಲೆಕ್ಸ್ ಆಗಿ ಪರಿಣಮಿಸಿದೆ ಈ ಒಂದು ಕಟ್ಟಡ. ಇಬ್ಬರು ಸಾವನ್ನಪ್ಪಿದ್ದಾರೆ ಈ ಒಂದು ಕಟ್ಟಡ ಕುಸಿತ ಪ್ರಕರಣದಲ್ಲಿ. ನಾಲ್ವರು ಮಾಲೀಕತ್ವವನ್ನು ಹೊಂದಿರುವಂತಹ ಕಟ್ಟಡ ಈಗಾಗಲೇ ಈ ಒಂದು ಕಟ್ಟಡದ ಮಾಲೀಕರಲ್ಲಿ ಒಬ್ಬರು ವಿನಯ್ ಕುಲಕರ್ಣಿ ಅವರ ಸಂಬಂಧಿ ಬಸವರಾಜ್ ನಿಗದಿ ಅವರು ಕೂಡ ಈ ಒಂದು ಕಟ್ಟಡದ ಮಾಲೀಕರು. ಆದ್ರೆ ಈ ಒಂದು ಕಟ್ಟಡದ ಈ ರೀತಿಯಾದಂತಹ ಒಂದು ಈ ರೀತಿಯಾಗಿ ಬೀಳೋದಕ್ಕೆ ಕಾರಣ ಏನು ಅನ್ನೋದನ್ನ ಕೂಡ ನೀವು ಗಮನಿಸಬಹುದು. ಕಟ್ಟಡ ಒಂದು ಕಳಪೆ ಕಾಮಗಾರಿಯದ್ದೇ ಅನ್ನೋದನ್ನ ಕೂಡ ಈಗಾಗಲೇ ನಾವು ಗಮನಿಸಬಹುದು. ಸಾವಿನ ಕಾಂಪ್ಲೆಕ್ಸ್ ಯಾವ ರೀತಿಯಾಗಿ ಆಯ್ತು ಅನ್ನೋದನ್ನ ದೃಶ್ಯಗಳ ಸಮೇತವಾಗಿ ನಾವು ನಿಮ್ಗೆ ತೋರಿಸ್ತಾ ಇದೀವಿ. ಒಂದು ಬಿದ್ದ ತಕ್ಷಣ ಹೇಗಿತ್ತು ಅನ್ನುವ ಸಿಚುವೇಶನ್ ಅನ್ನು ನೀವು ನೋಡ್ತಾ ಇದ್ದೀರಾ. ಧೂಳಿನ ಸುನಾಮಿ ಅಲ್ಲಿ ಎದ್ದು ಬಿಡ್ತು. ಯಾಕಂದ್ರೆ ಒಂದ್ ಕಡೆ ಕಟ್ಟಡ ಅಲ್ಲಿ ಕುಸಿತಾ ಇರುವಂತಹ ಸಂದರ್ಭದಲ್ಲೇ ಕಟ್ಟಡ ಇನ್ನೊಂದ್ ಕಡೆ ಅದು ಕಾಮಗಾರಿ ಕೂಡ ಆಗ್ತಾ ಇತ್ತು. ಯಾವಾಗ ಈ ಒಂದು ಕಟ್ಟಡ ಕುಸಿತು ಅಲ್ಲಿ ಧೂಳಿನ ಸುನಾಮಿ ಎದ್ದಿದ್ದನ್ನು ಗಮನಿಸಬಹುದು. ಜನ ಯಾವ ರೀತಿಯಾಗಿ ಓಡ್ತಾ ಇದ್ದಾರೆ ಅನ್ನೋದನ್ನ ಗಮನಿಸಬಹುದು. ಮತ್ತೊಂದ್ ಕಡೆ ನಿಮಿಷದಲ್ಲೇ ಇಡೀ ಕಟ್ಟಡ ನೆಲಸಮವಾಗಿ ಅಲ್ಲಿ ಪರಿಣಮಿಸುತ್ತೆ. ನಿಮಿಷದಲ್ಲೇ ಆ ಒಂದು ಕಟ್ಟಡ ಅಲ್ಲಿ ಇಲ್ವೇನೋ ಅನ್ನುವ ರೀತಿಯಲ್ಲಿ ಆ ಒಂದು ಜಾಗ ಕಾಣಿಸುತ್ತೆ. ನೋಡ ನೋಡ್ತಾ ಇದ್ದಂತೆ ಜನ ಅಲ್ಲಿ ಆ ಕಟ್ಟಡ ಕುಸಿದು ಬೀಳುತ್ತೆ. ಮುಗಿಲೆತ್ತರಕ್ಕೆ ಧೂಳು ಆವರಿಸಿಕೊಳ್ಳುತ್ತೆ. ಜನರಿಗೆ ಏನಾಗ್ತಾ ಇದೆ ಏನು ಅನ್ನೋದನ್ನ ನೋಡೋದಕ್ಕೂ ಕೂಡ ಸಾಧ್ಯ ಆಗದಷ್ಟರ ಮಟ್ಟಿಗೆ ಅಲ್ಲಿ ಧೂಳಿನ ಒಂದು ಸುನಾಮಿ ಎದ್ದೇಳುತ್ತೆ. ಮತ್ತೊಂದು ಕಡೆ ಆ ಒಂದು ಸಂದರ್ಭದಲ್ಲಿ ಸಾಕಷ್ಟು ಗಾಯಾಳುಗಳು ಇರ್ತಾರೆ. ಆ ಒಂದು ಅವಶೇಷಗಳಡಿ ಗಾಯಾಳುಗಳು ನರಳಾಟವನ್ನ ಮಾಡ್ತಾರೆ. ಸಂಬಂಧಿಕರು ಸಾಕಷ್ಟು ಆಕ್ರಂದವನ್ನ ಮಾಡ್ತಾರೆ. ಇವೆಲ್ಲದಕ್ಕೂ ಮೂಲ ಕಾರಣ ಕಳಪೆ ಕಾಮಗಾರಿ.
ನಾನು ಮೂರನೇ ಫ್ಲೋರ್ ಕೆಲಸ ಮಾಡಾಕ್ತಿದ್ದೆ. ನಾನು ಹೊರಗಿಂದ ಕೆಲಸ ಮಾಡಾಕ್ತಿದ್ದೆ. ಅದು ತಾಮಿಗೆ ತಾನು ಮ್ಯಾಲಿಂದ ಬಿಟ್ಟದ. ನಾ ಸ್ಟೇಟ್ ತಳ ಹೋದೆ. ಹೋದೆ ಟೈಮಿಗೆ ಅಲ್ಲಿ ನಾವು ಒಂದು ಸ್ಲಾಪ್, ಅಲ್ಲಿ ಒಂದು ಲಿಫ್ಟ್ ಐತಿ, ಲಿಫ್ಟ್ ಕಡೆ ನಾವು ಸಿಕ್ಕೊಂಡ್ ಬಿಟ್ಟಿವಿ. ನಾನು ಕೂಡ ಇಬ್ಬರು ಪಿ ಯು ಪಿ ಅವರು ಹುಡುಗರು ಇದ್ದರು. ಪಿ ಪಿ ಹುಡುಗರು ಒಂದು ರೂಮ್ ಒಳಗೆ ಸಿಕ್ಕೊಂಡಿದ್ರು, ಬೆಡ್ರೂಮ್ ಒಳಗೆ. ಅಲ್ಲೇ ನನಗೆ ನನ್ಗೆ ಬರಕ್ಕೆ ಚಾನ್ಸ್ ಇದ್ದಿಲ್ಲ, ಯಾಕಂದ್ರೆ ಒಂದು ಕಾಲಮ್ ಅಡ್ಡ ಬಿದ್ದಿತ್ತು ಅಲ್ಲಿ. ಬಿದ್ದ ಟೈಮಿಗೆ ನಾ ಹೇಳಿದೆ, ಇಲ್ಲೇ ನಂಗೆ ಸ್ವಲ್ಪ ಜಾಗ ಮಾಡ್ರಿ, ನಾನು ಅಲ್ಲಿ ನಿಮ್ಮ ಕಡೆ ಬರ್ತೇನೆ ಅಂದ್. ಅವರು ಲೈಟ್ ಬ್ಯಾಟ್ರಿಯಿಂದ ಲೈಟ್ ಬೆಳಕು ಮಾಡಿದ್ರು. ಈಗ ನಾನು ಅಲ್ಲಿ ನಮ್ಮ ಅಣ್ಣಾರಿಗೆ ಯಾರಿಗೆ ಫೋನ್ ಮಾಡ್ಬೇಕಂದ್ರೆ ಯಾವ ಫೋನು ಹೊಂಟಿಲ್ಲ ಅಲ್ಲಿ. ಆಮೇಲೆ ನಾವೇನ್ ಮಾಡಿದ್ವಿ, ಒಂದು ಸ್ವಲ್ಪ ಗಟ್ರ, ಒಂದು ಗಟ್ರ ಕಾಣತೈತೆ, ಆ ಸ್ವಲ್ಪ ಕಬ್ಬಿಣ ಸ್ವಲ್ಪ ಮಣ್ಣು ಅದು ತೆಗೆದು ನಾವು ಕೈ ಮಾಡಿದೀವಿ ಅಲ್ಲಿ. ಅವಾಗ ನಮ್ಮ ಫೋನ್ ಬರಾಕತ್ತು, ನನ್ ನನ್ಗೆ ಬರಾಕತ್ತು ಫೋನು. ಫಸ್ಟ್ ನಮ್ಮ ಹೆಸರು ಫೋನ್ ಮಾಡಿ ಏನಾಗೈತಿಲ್ಲ, ನಾ ಹಿಂಗ ಸೇಫ್ ಅದೇನಿ, ಅಲ್ಲಿ ಒಳಗೆ ಸಿಕ್ಕೊಂಡೇನಿ ಅಂದೆ. ಆಮೇಲೆ ಅವ್ರಿಗೆ ಅವ್ರಿಗೂ ನನ್ ನನ್ ಕೂಡ ಕರ್ಕೊಂಬಂದೆ. ನಾ ಎಲ್ಲೈತೆ ಅವ್ರ ಕಡೆ ಹೋಗಿ ನೀವೇನ್ ಅಂಜಬಿಟ್ರು, ಪಾಪ ಇ ಪಿ ಅವರು ಅಂಜಿ ಬಿಟ್ಟಿದ್ರು ಅವರು. ಅವ್ರಿಗೆ ಹೇಳಿದಿಲ್ಲ, ನಾವು ಸೇಫ್ ಅದೀವಿ, ಸ್ವಲ್ಪ ನೀವು ಇಲ್ಲೇ ಕುಂದ್ರಿ, ಜಗ ಮಾಡೋಣ ಮೊದ್ಲೆ, ಅಲ್ಲಿ ಹೋಗಾಕ ಎಲ್ಲಿ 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 ಬೆಳಕೈತಿ ಅಲ್ಲಿ ನೋಡೋಣ, ಅಲ್ಲಿ ಹೋಗಿ ಕುಂದ್ರೋಣ, ಆಮೇಲೆ ಒದ್ರೋಣ ಸ್ವಲ್ಪ. ಅವಾಗ ನಾನು ಸ್ವಲ್ಪ ನಮ್ಮ ಹೆಸರು ಫೋನ್ ಎಲ್ಲಿದ್ದೀರಿ ಅಂದ್ರೆ ಇಲ್ಲಿ ಸಿಕ್ಕೊಂಡಿವಿ, ಹಿಂಗ ಇದೀವಿ ಅಂದಿವಿ. ವಿದ್ಯಾಗಿರಿ ಪೊಲೀಸ್ ಒಬ್ಬ ಮದಾಪ ಅವರು ಇದ್ರಲ್ಲಿ, ಅವ್ರ ಅವಾಜ್ ಕೇಳಿದೆ ನಾನು. ಅವಾಜ್ ಕೇಳಿ, ಯಾಕಂದ್ರೆ ಅವ್ರ ಸೌಂಡ್ ಜೋರು, ಅವ್ರು ಅವಾಜ್ ಕೇಳಿ, ಸರ್ ನಾ ಇಲ್ಲಿ ದಾನ್ನೂರು ಹುಡುಗ ಅಂದೆ. ಎಲ್ಲಿದ್ದೀವಿ ಅಂದ್ರೆ, ಇಲ್ಲಿ ಸರ್ ಇಲ್ಲಿ ಎರಡನೇ ಪೂರ್ವ ಒಳಗೆ ಲಿಫ್ಟ್ ಬಾಜು ಸಿಕ್ಕೊಂದಿನಿ ಅಂದ್ರೆ, ಲಿಫ್ಟ್ ನಂಗೆ ಲಿಫ್ಟ್ ಪಕ್ಕ ಐತೆ, ಯಾಕಂದ್ರೆ ಈ ಕಡೆ ಲಿಫ್ಟ್ ಈ ಕಡೆ ಗಾಡಿ ಇತ್ತು, ಗಾಡಿ ನಾ ಇದ್ದೆ, ನಾನು ಪಕ್ಕ ಆ ಲಿಫ್ಟ್ ಕಡೆನ ಬಂದೆ, ನಂಗೆ ಗ್ಯಾರಂಟಿ ಲಿಫ್ಟ್ ಕಡೆನ ಇದ್ದೇವೆ, ಕೆಲಸ ಅಲ್ಲೇ ಮಾಡಾಕ್ತಿದ್ದೆ. ಆ ಲಿಫ್ಟ್ ಕಡೆ ಬಂದು ನಾನು ಅಲ್ಲಿ ಕುಂತೆ. ಆಮೇಲೆ ಹೇಳಿದೆ, ಸರ್ ನೀವು ಏನಾದ್ರೂ ಕೂಡ ಸ್ಲಾಬ್ ಫುಲ್ ಹೊಡೆದಿರ ಅಂದ್ರೆ ನಾವು ಇಲ್ಲಿ ಮೂರು ಮಂದಿ ಇದ್ದೀವಿ, ನಾ ಏನು ಸ್ವಲ್ಪ ಇಲ್ಲಿ ಜಗ ನಾವು ಜಗ ಮಾಡಿದ್ವಿ ಮೊದ್ಲ, ಕೈ ಮಾಡಿ ತೋರಿಸಿದ್ವಿ, ಇದು ಇಷ್ಟ ಹೊಡಿಬೇಕ್ರೆ ನಾವು ಬಗ್ಗಿ ಬರ್ತೀವಿ. ಬಗ್ಗಿ ಬರೋ ಟೈಮಿಗೆ ಇದೆಲ್ಲ ಸ್ವಲ್ಪ ಇದಾತು. ಇಬ್ಬರಿಗೆ ನಾನೇ ಕರ್ಕೊಂಡ್ ಬಂದೆ ಸರ್. ನಾನು ಮೂರನೇ ಫ್ಲೋರ್ ಕೆಲಸ ಮಾಡಾಕ್ತಿದ್ದೆ. ನಾನು ಹೊರಗಿಂದ ಕೆಲಸ ಮಾಡಾಕ್ತಿದ್ದೆ. ಅದು ತಾಮಿಗೆ ತಾನು ಮ್ಯಾಲಿಂದ ಬಿಟ್ಟದ. ನಾ ಸ್ಟೇಟ್ ತಳ ಹೋದೆ. ಹೋದೆ ಟೈಮಿಗೆ ಅಲ್ಲಿ ನಾವು ಒಂದು ಸ್ಲಾಪ್, ಅಲ್ಲಿ ಒಂದು ಲಿಫ್ಟ್ ಐತಿ, ಲಿಫ್ಟ್ ಕಡೆ ನಾವು ಸಿಕ್ಕೊಂಡ್ ಬಿಟ್ಟಿವಿ. ನಾನು ಕೂಡ ಇಬ್ಬರು ಪಿ ಯು ಪಿ ಅವರು ಹುಡುಗರು ಇದ್ದರು. ಪಿ ಪಿ ಹುಡುಗರು ಒಂದು ರೂಮ್ ಒಳಗೆ ಸಿಕ್ಕೊಂಡಿದ್ರು, ಬೆಡ್ರೂಮ್ ಒಳಗೆ. ಅಲ್ಲೇ ನನಗೆ ನನ್ಗೆ ಬರಕ್ಕೆ ಚಾನ್ಸ್ ಇದ್ದಿಲ್ಲ, ಯಾಕಂದ್ರೆ ಒಂದು ಕಾಲಮ್.
ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ಸಾಹಿಬ್ ಮಖಾಂದರ್ ಅವರು, ಇವರು ಕೂಡ ಗಾಯಾಳುವಾಗಿದ್ದಾರೆ, ಚಿಕಿತ್ಸೆಯನ್ನು ಪಡ್ಕೊಳ್ತಾ ಇದ್ದಾರೆ. ಅವ್ರ ಫೋನ್ ಸಂಪರ್ಕದಲ್ಲಿದ್ದಾರೆ. ನಮಸ್ತೆ ಸಾಹಿಬ್ ಅವರೇ. ಸಾಹಿಬ್ ಅವ್ರು, ನನ್ನ ವಾಯ್ಸ್ ಕೇಳಿಸ್ತಾ ಇದೆಯಾ?
ಹಲೋ.
ನನ್ನ ವಾಯ್ಸ್ ಕೇಳಿಸ್ತಾ ಇದೆಯಾ ನಿಮ್ಗೆ?
ಇಲ್ರಿ, ಸ್ವಲ್ಪ ಕಮ್ಮಿ ಬರಾಕತ್ತೈತಿ.
ಓಕೆ, ಹೇಗಿದ್ದೀರಾ ಸಾಹಿಬ್ ಅವರೇ ಈಗ?
ಸ್ವಲ್ಪ ಆರಾಮಿದೀವಿ ಮೇಡಮ್.
ಓಕೆ, ಏನಾಯ್ತು? ನೀವು ನೋಡ್ ನೋಡ್ತಾ ಇದ್ದಂತೆ ಇಡೀ ಕಟ್ಟಡ ಬಿತ್ತು, ನೀವ್ ಏನ್ ಮಾಡ್ತಾ ಇದ್ರಿ ಅಲ್ಲಿ? ಕೆಲಸ ಮಾಡ್ತಾ ಇದ್ರಾ ಹೇಗೆ?
ಹಾಂ ಮೇಡಮ್, ನಾವು ಕೆಲಸ ಮಾಡ್ತಾ ಇದ್ದಿದ್ದು, ಊಟ ಊಟಕ್ಕೆ ಬಿಟ್ಟಿದ್ವಿ ರೀ.
ಹ್ಮ್ ಹಾ
ಊಟ ಮಾಡಾಕಿದ್ವಿ, ತಾನ ಒಮ್ಮೆ ಬಿತ್ತು ರೀ ಅದು.
ಹ್ಮ್ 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 ಬಿ ಆ ಸಂದರ್ಭದಲ್ಲಿ ಅಂದ್ರೆ ನೀವು ಕೂಡ ಅವಶೇಷಗಳ ಅಡಿ ಇದ್ರ ಹೇಗೆ? ಅಂದ್ರೆ ಬೀಳ್ ಬೀಳ್ತಾ ಇದ್ದಂತೆ ಸಾಕಷ್ಟು ಜನ ಕೂಡ ಇದ್ರು, ನಿಮ್ಗೆ ಗಾಯ ಎಷ್ಟ ಆಗಿದೆ? ಈಗ ಸದ್ಯಕ್ಕೆ ನಿಮ್ಮ ಸಿಚುವೇಶನ್ ಹೇಗಿದೆ?
ನಂದು ಅಂದ್ರೆ ಸ್ವಲ್ಪ ಕರೆಕ್ಟ್ ಐತ್ರಿ ಆಂಟಿ. ನಮ್ಮ ಇನ್ನೊಬ್ಬ.
ಸ್ವಲ್ಪ ಇದೆ.
ಓಕೆ, ಒಂದ್ ಸ್ವಲ್ಪ ಓಕೆ ನೀವಲ್ವಾ, ಆರಾಮಾಗಿದ್ದೀರಿ ಈಗ ಸ್ವಲ್ಪ?
ಹಾಂ, ಹೌದು, ನಾವು ಓಕೆ ಅದೀವಿ.
ಓಕೆ, ಹೇಗೆ ಅಂದ್ರೆ ಯಾವ ರೀತಿಯಾಗಿ ಬಿತ್ತು ನಿಮ್ಗೆ? ನೀವು ನೋಡ್ತಾ ಇದ್ದಂಗೆ ಅಂದ್ರೆ ಸಡನ್ ಆಗಿ ಇಡೀ ಒಂದು ಕಟ್ಟಡನೆ ಕುಸಿತಾ ಹೇಗೆ? ನೀವು ಹೇಗೆ ಅವಶೇಷಗಳಡಿ ಸಿಲ್ಕಾ ಸಿಕ್ಕಾಕೊಂಡಿದ್ದ? ನಿಮ್ಮ ಹೇಗ್ ರಕ್ಷಣೆ ಆಯ್ತು? ನಿಮ್ಮನ್ನ ಹೇಗ್ ಮಾಡಿದ್ರು ರಕ್ಷಣೆ?
ನಮ್ಗೆ ಗೊತ್ತಾಗಿಲ್ಲ ರೀ, ಒಮ್ಮೆಗೆ ಬಿತ್ತು ರೀ ಅದು.
ಹ ಹಾ
ಅಷ್ಟು ಸ್ಲ್ಯಾಬ್ ನಮ್ಮ ಮೇಲೆ ಐತ್ರಿ.
ಹಾ
ಅದು ಧೂಳು ಧೂಳು ಏನು ಕಾಣಕತ್ತಿದ್ದಿಲ್ಲ.
ಹಾ
ನಾವು ಹಂಗೆ ಹಿಂಗೆ ಟಾರ್ಚ್ ಇಟ್ಕೊಂಡು ಸ್ವಲ್ಪ ಹೊರಗೆ ಬಂದ್ವಿ.
ಹ್ಮ್ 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 ಅಂದ್ರೆ ಆ ಸಂದರ್ಭದಲ್ಲಿ ನಿಮ್ಗೆ ಯಾರಾದ್ರೂ ಅಲ್ಲಿ ಹೆಲ್ಪ್ ಮಾಡಿದ್ರ ಅಥವಾ ನೀವೇ ಬಂದ್ರ ಹೊರಗಡೆ ಹೇಗೆ?
ಏನು ಇಲ್ಲ ರೀ, ಹೆಲ್ಪ್ ಮಾಡ್ಯಾರ ರೀ ನಮಗೂ.
ಹ್ಮ್ ಹ್ಮ್ ಬೀ ಹಾ ಬೀಳೋ ಬೀಳೋ ಟೈಮಲ್ಲಿ ಒಂಥರ ಆತಂಕ, ಟೆನ್ಷನ್ ಖಂಡಿತ ಆಗೇ ಇರುತ್ತೆ ನಿಮ್ಗೂ ಕೂಡ.
ಭಾಳ ಮಂದಿ ಹೆಲ್ಪ್ ಮಾಡ್ಯಾರ.
ಅಲ್ಲಿ ಒಂಥರ ಭಯ ಆಯ್ತಾ ನಿಮ್ಗೆ, ಏನಾಯ್ತಪ್ಪ ಇದು ಅಂತ?
ಇಲ್ಲ, ನಿಮ್ಗೆ ಏನು ಅನ್ಸಲ್ಲ ರೀ, ತಾನ ದಪ್ಪ ಅನ್ಸುತ್ತೆ.
ಎಷ್ಟ್ ಜನ ಇದ್ರು ಒಳಗಡೆ? ನಿಮ್ ನೀವು ನೋಡಿರುವ ಹಾಗೆ ಆ ಕಟ್ಟಡ ಕುಸಿಯುವಂತ ಟೈಮಲ್ಲಿ ಎಷ್ಟ್ ಜನ ಇರಬಹುದು ಸಾಹೇಬ್ ಅವ್ರೆ?
ಒಂದು ಹಂಡ್ರೆಡ್ ಜನ.
ಓಕೆ, ನೂರ್ ಜನಕ್ಕೂ ಮೇಲ್ ಜನ ಮೇಲ್ಪಟ್ಟು ಜನ ಇದ್ರು ಅಲ್ಲಿ.
ಹಾಂ, ನೂರು ಮೇಲೆ ಐತ್ರಿ.
ಓಕೆ, ನೀವ್ ನೀವೆಲ್ಲ ಯಾರು ತುಂಬಾ ಜನ ಒಟ್ಟಿಗೆ ಇದ್ರಾ ಅಥವಾ ಬೇರೆ ಬೇರೆ ಕಡೆಗಳಲ್ಲಿ ಇದ್ರಾ ನಿಮ್ಮ ನೀವೆಲ್ಲ?
ನಾವು ನಾವು ನಾಲ್ಕು ಮಂದಿ ಕರೆಕ್ಟ್ ನಮ್ಮ ಕಡೆ ಕೂತಿದ್ವಿ.
ಹ ಹ್ಮ್ ಹ್ಮ್ ಓಕೆ, ಅಂದ್ರೆ ಕಟ್ಟಡದ ಕೆಲಸ ಮಾಡೋರು ಎಷ್ಟು ಜನ ಇದ್ರು?
ಬೇರೆ ಅವರು ಬೇರೆ ಬೇರೆ ಕಡೆ ಇದ್ರು.
ಓಕೆ, ಧನ್ಯವಾದಗಳು ಸಾಹಿಬ್ ಮಖಾಂದಾರ್ ಅವರೇ news eighteen ಜೊತೆ ಮಾತನಾಡಿದಕ್ಕಾಗಿ. ಈಗಾಗಲೇ ಕಟ್ಟಡ ಕುಸಿತ ಪರಿಣಾಮ ಈಗಾಗಲೇ ಇಬ್ಬರು ಸಾವನ್ನಪ್ಪಿದ್ದಾರೆ. ರಕ್ಷಣಾ ಕಾರ್ಯಾಚರಣೆ ಭರದಿಂದ ಸಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ನುರಿತ ಎನ್ಡಿಆರ್ಎಫ್ ಕರೆಸುವಂತಹ ಚಿಂತನೆಯನ್ನ ಕೂಡ ಈಗಾಗಲೇ ಸರ್ಕಾರ ಮಾಡ್ತಾ ಇದ್ದು, ಹೈದರಾಬಾದ್ ಪುಣೆಯಿಂದ ರಕ್ಷಣಾ ತಂಡವನ್ನ ಕರೆಸುವ ಚಿಂತನೆಯನ್ನ ಕೂಡ ಮಾಡಲಾಗಿದೆ. ಹಿರಿಯ ಅಗ್ನಿಶಾಮಕ ಸಿಬ್ಬಂದಿಯನ್ನ ಅಲ್ಲಿಗೆ ರವಾನಿಸಲಾಗಿದ್ದು, ಈಗಾಗಲೇ ಭರದಿಂದ ಸಾಗ್ತಾ ಇದೆ ರಕ್ಷಣಾ ಕಾರ್ಯಾಚರಣೆ. ಹುಬ್ಬಳ್ಳಿ ವಲಯದ ಅಧಿಕಾರಿಗಳು ಸ್ಥಳದಲ್ಲೇ ಮೊಕ್ಕಾಂ ಕೂಡ ಹೂಡಿದ್ದಾರೆ. ಯಾವಾಗ ಈ ಒಂದು ಘಟನೆ ನಡೆಯಿತು ಆ ಸಂದರ್ಭದಿಂದ ಇಲ್ಲಿಯವರೆಗೂ ಕೂಡ ಈಗಾಗಲೇ ರಕ್ಷಣಾ ಕಾರ್ಯಾಚರಣೆಯನ್ನ, ಶೋಧ ಕಾರ್ಯಾಚರಣೆಯನ್ನ ಯುದ್ಧೋಪಾದಿಯಲ್ಲಿ ಮಾಡಲಾಗ್ತಾ ಇದೆ. ಈ ಘಟನೆಯಲ್ಲಿ ಇಬ್ಬರು ಸಾವನ್ನಪ್ಪಿದ್ದಾರೆ. ರಕ್ಷಣಾ ಕಾರ್ಯಾಚರಣೆ ಭರದಿಂದ ಸಾಗ್ತಾ ಇದೆ. ಇನ್ನೊಂದು ಕಡೆ ವಿಶೇಷ ತಂಡಗಳನ್ನ ಕೂಡ ಅಲ್ಲಿಗೆ ಕರೆಸಲಾಗ್ತಾ ಇದೆ. ಹಾಗಾಗಿ ರಾತ್ರಿ ಇಡೀ ಈ ಒಂದು ರಕ್ಷಣಾ ಕಾರ್ಯಾಚರಣೆ ನಡೆಯುತ್ತೆ. ಹಾಗಾಗಿ ಇದರ ಸಂಪೂರ್ಣವಾದ ಮಾಹಿತಿಯನ್ನ ಎಂಟು ಗಂಟೆಯ ನ್ಯೂಸ್ ಬುಲೆಟಿನ್ ಅಲ್ಲಿ ನಿಮ್ಗೆ ನೀಡ್ತೀವಿ, ತಪ್ಪದೆ ನೋಡಿ. ನೋಡ್ತಾ ಇರಿ news eighteen Kannada, ಜಾಲ ನಮ್ಮದು, ಬಲ ನಿಮ್ಮದು.